ಬಹಳ ಒಂದು ಸಂತೋಷದ ದಿನ ಇವತ್ತು. ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರನ ಪ್ರತಿಷ್ಠಾಪನೆಯಾಗಿ ಅಯೋಧ್ಯೆಯಲ್ಲಿ ಇವತ್ತಿಗೆ ಒಂದು ವರ್ಷ. ಇವತ್ತಿನ ಈ ದಿನವನ್ನ ರಾಜ್ಯಾದ್ಯಂತ ಮತ್ತು ದೇಶದ ವಿವಿಧ ಭಾಗದಲ್ಲಿ ಎಲ್ಲ ಆಸ್ತಿಕ ಬಂಧುಗಳು, ರಾಮನ ಭಕ್ತರು ಈ ಒಂದು ಉತ್ಸವವನ್ನು ಅತ್ಯಂತ ಶ್ರದ್ಧಾಭಕ್ತಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ಕೂಡ ಬಸವನಗುಡಿ ವಿಭಾಗದಲ್ಲಿ, ಈ ಕ್ಷೇತ್ರದ ಹನುಮಂತನಗರದ ಶ್ರೀನಗರದ ಭಾಗದಲ್ಲಿ ಎಲ್ಲ ನಮ್ಮ ಯುವ ಮಿತ್ರರು ಎಲ್ಲ ರಾಮನ ಭಕ್ತರೊಂದಿಗೆ ಸೇರಿ ಈ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಆ ರಾಮನ ದಯದಿಂದ ದೇಶ ಸುಭಿಕ್ಷವಾಗಿರಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾವು ಪ್ರಾರ್ಥನೆ ಮಾಡ್ತಾ ಈ ಸಂದರ್ಭದಲ್ಲಿ ಎಲ್ರಿಗೂ ಯಶವನ್ನು ಕೋರೋಣ. ನಮಸ್ಕಾರ.
ಇವತ್ತು ನಮ್ಮ ಸ್ನೇಹಿತರುಗಳೆಲ್ಲ ಸೇರ್ಕೊಂಡು ಇಲ್ಲಿ ಒಳ್ಳೆ ಕಾರ್ಯಕ್ರಮ ಮಾಡಿ, ಆ ಪ್ರತಿಷ್ಠಾಪನೆ ಆಗಿರೋ ಇದರಿಂದ ಒಳ್ಳೆ ಕಾರ್ಯಕ್ರಮ ಮಾಡಿ ಮಾಡ್ತಾ ಇದ್ದಾರೆ. ದೇವರು ಎಲ್ಲರಿಗೂ ಒಳ್ಳೇದು, ಶಕ್ತಿ ಬುದ್ಧಿ ಕೊಟ್ಟು, ಆಯಸ್ಸು ಐಶ್ವರ್ಯ ಕೊಟ್ಟು ಎಲ್ಲರೂ ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದಾರೆ.
ನಮ್ಮ ಈ ಒಂದು ಭಾರತ ದೇಶ ಹಿಂದೂಸ್ತಾನ ಅಂತ ಏನಿದೆ, ಪವಿತ್ರವಾದ ಶ್ರೀರಾಮನ ಒಂದು ಪ್ರತಿಮೆಯನ್ನು ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಮಾಡಿದ ಒಂದು ವರ್ಷದ ನೆನಪಿಗಾಗಿ ನಮ್ಮ ಬಸವನಗುಡಿಯ ಎಲ್ಲ ನಾಗರಿಕ ಬಂಧುಗಳು ಮತ್ತು ಯುವ ಮಿತ್ರರೆಲ್ಲ ಸೇರಿ ಇವತ್ತು ಏನು ಒಂದು ರಾಮೋತ್ಸವದ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ನಮ್ಮ ಈ ಒಂದು ಶ್ರೀನಿವಾಸ ದರ್ಶಿನಿ ಪಕ್ಕದಲ್ಲಿ ಏನು ಅರೇಂಜ್ ಮಾಡಿದ್ದಾರೆ. ಬಾಲರಾಮನ ಮೂರ್ತಿಯನ್ನು ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಪೂಜಾ ಅಲಂಕಾರಗಳನ್ನು ಅತಿ ವಿಜೃಂಭಣೆಯಿಂದ ನೆರವೇರಿಸಿ ಎಲ್ಲ ಭಕ್ತಾದಿಗಳಿಗೂ sriramachandra ನಮ್ಮ ಬಸವನಗುಡಿ ಎಲ್ಲ ನಾಗರಿಕ ಬಂಧುಗಳಿಗೂ ಒಳ್ಳೆಯದನ್ನು ಮಾಡಲಿ, ಆರೋಗ್ಯವನ್ನು ಕೊಡಲಿ ಅಂತೇಳಿ ಎಲ್ಲರಿಗೂ ಬೇಡ್ಕೊಂಡು ಇವತ್ತೇನು ಒಂದು ಪ್ರಸಾದ ವಿನಿಯೋಗ ಮತ್ತೆ ಒಂದು ಕಾರ್ಯಕ್ರಮವನ್ನು ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲೂ ಭಾರತ ದೇಶದ ಎಲ್ಲ ಭಾಗಗಳಲ್ಲೂ ಶ್ರೀರಾಮಚಂದ್ರನ ಕೀರ್ತಿ ಏನು ಅಜರಾಮರವಾಗಿದೆ, ಪ್ರತಿಯೊಂದು ಜಾತಿ ಭಾಷೆ ಎಲ್ಲ ಜನಗಳಿಗೂ ಶ್ರೀರಾಮಚಂದ್ರನ ನಾಮಸ್ಮರಣೆಯನ್ನು ಮಾಡುವಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋಣ ಅಂತೇಳಿ ನನ್ನ ಮಾತು. ಮಾನ್ಯ ಶ್ರೀ ಮಾಜಿ ಪ್ರಧಾನಮಂತ್ರಿಗಳು ನಮ್ಮ ಅಪ್ಪಾಜಿ ದೇವೇಗೌಡರು ಮತ್ತೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಅಣ್ಣ ಕುಮಾರಣ್ಣ ಅವರು ಇವತ್ತೇನು ಕೇಂದ್ರ ಸಚಿವರಾಗಿದ್ದಾರೆ ಅವರು, ಮತ್ತೆ ಬೆಂಗಳೂರು ಸಿಟಿ ನಗರದ ಅಧ್ಯಕ್ಷರಾದ ರಮೇಶ್ ಗೌಡರು, ಮತ್ತೆ ಬಾಗೇಗೌಡರು, ಅರಮನೆ ಶಂಕರ್, ಮತ್ತೆ ಎಲ್ಲ ನಮ್ಮ ಬಸವನಗುಡಿಯ ಮುಖಂಡರು, ಕಾರ್ಯಕರ್ತರೆಲ್ಲ ಸೇರಿ ಏನು ನಮ್ಮ ನೀವು ಒಂದು ದಿವಸ ಬಸವನಗುಡಿಯ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಆ ಒಂದು ನಮ್ಮ ಪಕ್ಷವನ್ನು ಬಸವನಗುಡಿಯಲ್ಲಿ ಬಲಪಡಿಸಿ ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷವನ್ನು ಅಧಿಕಾರಕ್ಕೆ ತರುವತ್ತ ನಾವು ಸಕ್ರಿಯವಾಗಿ ಎಲ್ಲ ಕಾರ್ಯಕರ್ತ ಬಂಧುಗಳು, ಮುಖಂಡರು ಎಲ್ಲ ಒಟ್ಟಾಗಿ ಸೇರಿ ನಾವು ಈ ಒಂದು ಗುರಿನ ತಲುಪ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ನನ್ನ ಹೆಸರು ಸುರೇಶ್ ಆರ್ಯ ಅಂತ ಹೇಳಿ ಸರ್. ಇದು ಪ್ರತಿಯೊಬ್ರು ಮಾಡ್ಲೇಬೇಕಾದಂತ ಕರ್ತವ್ಯ, ಇದು ಪ್ರತಿಯೊಬ್ಬ ಹಿಂದೂಗಳ ಕರ್ತವ್ಯ ಇದು. ಈಗ 500 ವರ್ಷಗಳಿಂದ ಏನ್ ಮಾಡಕ್ ಆಗದೆ ಇರೋದು ಪ್ರಧಾನಿ ಮೋದಿ ಅವರು ಈಗ ಏನ್ ನಡ್ಸ್ಕೊಟ್ಟಿದ್ದಾರೆ, ಅದನ್ನ ಬಹಳ ಅಚ್ಚುಕಟ್ಟಾಗಿ ಮಾಡ್ಕೊಟ್ಟಿದ್ದಾರೆ. ಮತ್ತು ಮುಂದಿನ ದಿನಗಳಲ್ಲಿ ಇದು ತಿರುಪತಿ ರೀತಿಯಲ್ಲಿ ಬಹಳ ಭವ್ಯವಾಗಿ ಅದ್ದೂರಿಯಾಗಿ ಬರುತ್ತೆ. ಎಲ್ಲರಿಗೂ ಒಳ್ಳೇದಾಗ್ಲಿ ಸರ್. ramotsava, ಜೈ ಶ್ರೀರಾಮ್.
ಎಲ್ಲರೂ ರಾಮ ಭಕ್ತರು ಇದು ಒಂದು ವರ್ಷದ ವಾರ್ಷಿಕೋತ್ಸವನ ಆಚರಿಸ್ತಾ ಇದ್ದಾರೆ. ಎಲ್ಲ ಶ್ರೀರಾಮನ ಒಂದು ಅನುಯಾಯಿಗಳು ಶ್ರೀರಾಮ ಭಕ್ತನಂತೆ ಎಲ್ಲರಿಗೂ ಒಂದು ಒಳ್ಳೇದನ್ನ ಬಯಸ್ತಾ ಒಂದು ಒಳ್ಳೆ ರೀತಿಯಲ್ಲಿ ಬದುಕಿ ನಮ್ಮ ಒಂದು ಒಂದು ಏನು ರಾಮರಾಜ್ಯವನ್ನ ಕಟ್ಟೋದಕ್ಕೆ ಎಲ್ಲರೂ ಸದೃಢವಾಗಿ ಅವ್ರ ಶ್ರಮ ಬಿದ್ದು ಎಲ್ಲ ಮಾಡ್ತಾ ಇದ್ದಾರೆ. ಅದು ಒಂದು ಕಂಟಿನ್ಯೂ ಆಗಿ ಒಂದು ಕಾರ್ಯಕ್ರಮ ಮಾಡೋದ್ರ ಮುಖಾಂತರ ಎಲ್ಲ ಒಳ್ಳೇದಾಗ್ಲಿ ಅಂತ ಎಲ್ಲರಿಗೂ ಆಶಿಸ್ತೀನಿ.
ಜೈ ಶ್ರೀರಾಮ್. ನಾನು ರಮೇಶ್ ಶೆಟ್ಟಿ ಅಂತ ಶ್ರೀನಿವಾಸ ಸೂಪರ್ ಹೋಟ್ಲವರು. ಇವತ್ತು ಏನು ಈ ramotsava ಅಂದ್ರೆ ಒಂದನೇ ವರ್ಷ ಆಚರಣೆಯನ್ನು ನಾವು ಹೋದ ವರ್ಷ ರಾಮ ಪ್ರತಿಷ್ಠಾಪನೆ ದಿವಸವನ್ನು ಇಲ್ಲಿ ನಮ್ಗೆ ತಕ್ಕ ಮಟ್ಟಿಗೆ ನಮ್ಮಲ್ಲಿ ಎಷ್ಟು ಶಕ್ತಿ ಆ ದೇವರು ಭಗವಂತ ಕೊಟ್ಟಿದೆ ಆ ಪ್ರಕಾರ ನಾವು ಮಾಡಿದ್ವಿ. ಅದೇ ಲೋಪದೋಷ ಇದ್ರು ಆ ದೇವರ ಪಾದಕ್ಕೆ ನಾವು ಸಮರ್ಪಣೆ ಮಾಡ್ತೀವಿ ಫಸ್ಟ್ ಆಫ್ ಆಲ್. ಆಮೇಲೆ ಇದು ನಾವು ಯಾವುದೇ ಪಕ್ಷಾತೀತವಾಗಿ ಮಾಡುವಂತ ಕಾರ್ಯಕ್ರಮ. ನಮ್ಮ ಯುವಕರು ನಮ್ಮ ಎಲ್ಲ ರಾಮ ಹೇಗೆ ಆದರ್ಶ ಪುರುಷರು ಅದೇ ತರ ಆ ರಾಮನ ಒಂದು ಆದರ್ಶ ನಮ್ಮ ಈ ಯುವಕರಿಗೆ ನಮ್ಮ ಹುಡುಗರಿಗೆ ಕೊಟ್ಟಿದ್ದಾನೆ. ಆ ಪ್ರಕಾರ ಇವತ್ತು ಶಕ್ತಿ ಮೀರಿ ಎಲ್ಲೂ ಶ್ರಮಪಟ್ಟು ಈ ramotsava ಮಾಡೋಣ. ನಮ್ಮ ರಾಮ ನಮಗೆ ಹೇಗೆ ಆದರ್ಶ ಪುರುಷ ಆಗಿದ್ದಾನೆ ಅದೇ ತರ ನಾವು ಆ ದೇವರ ಒಂದು ತಕ್ಕಂತೆ ನಮ್ಮ ಅವ್ರು ನೂರಾದ್ರೆ ನಾವೊಂದು ಅದಕ್ಕೆ ಕಿಂಚಿತ್ ಕಾಲು ತರ ಅದು ನಾವು ಸೇವನೆ ಮಾಡೋಣ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವತ್ತೆಲ್ಲರೂ ಸೇರ್ಕೊಂಡು ಅವರು ಇವರು ಅಂತಲ್ಲ ಎಲ್ಲರೂ ಎಲ್ಲ ನಮ್ಮ ಇಲ್ಲಿ ಬರುವಂತ ಅಭಿಮಾನಿಗಳು, ಇಲ್ಲಿಯ ಏರಿಯಾದವರು, ಹಂಗೆ ಗಣ್ಯ ವ್ಯಕ್ತಿಗಳು ಬಂದು ಹೋಗಿದ್ದಾರೆ. MLA ಹಾಗೂ ಮಾಜಿ ಕಾರ್ಪೊರೇಟರ್ಗಳು ಎಲ್ಲರೂ ಬಂದಿದ್ದಾರೆ, ಅವರು ಆಶೀರ್ವಾದ ಮಾಡಿದ್ದಾರೆ. ಅದೇ ರೀತಿ ನಾವೆಲ್ಲ ಒಂದು ಆ ದೇವರ ಒಂದು ನಮ್ಮ ಸನಾತನ ಧರ್ಮ ಉಳಿಯೋಗೋಸ್ಕರ, ಹಾಗೆ ನಮ್ಮ ಹಿಂದೂ ಧರ್ಮ ಉಳಿಯೋಗೋಸ್ಕರ, ನಮ್ಮ ದೇಶ ಹಾಗೆ ಅದೇ ತರ ನಮ್ಮ ರಾಮನ ಆದರ್ಶನೂ ಬೇಕು ಅದ್ರ ಜೊತೆಗೆ ಅಂದ್ಬಿಟ್ಟು ಎಲ್ಲರೂ ಸೇರ್ಕೊಂಡು ಒಂದು ramotsava ವನ್ನು ಇವತ್ತು 1ನೇ ವರ್ಷ ಆಚರಣೆ ಮಾಡಿದೀವಿ. ಹಾಗೆ ಪ್ರಸಾದ ವಿನಿಯೋಗ ಮಾಡಿದ್ವಿ. ಹಾಗೆ ಇನ್ನು ಅನ್ನದಾನವನ್ನು ನಮ್ಗೆ ಸಾಧ್ಯವಾದಷ್ಟು ಮಾಡ್ತಾ ಇದ್ದೀವಿ. ಅದನ್ನು ಎಲ್ಲರೂ ಸ್ವೀಕಾರ ಮಾಡಿ ಆ ರಾಮನ ಕೃಪೆಗೆ ಪಾತ್ರ ಆಗ್ಬೇಕು ಅನ್ನೋದು ನಮ್ಮ ಅಭಿಲಾಷೆ. ಹಾಗೆ ನೋಡಿ, ಇವರು ನಿತಿನ್ ಅಂತೇಳಿ, ಇವರು ಕಿಶೋರ್, ಹಾಗೆ ಶಂಕರ್ ಗೌಡರು ಬಿಜೆಪಿಯ ಇಲ್ಲಿ ಅಧ್ಯಕ್ಷರಿದ್ದಾರೆ. ಹಾಗೆ ತುಂಬಾ ನಮ್ಮ ಮೇಡಮ್ ಅವರಿದ್ದಾರೆ, ತುಂಬಾ ಜನ ಎಲ್ಲ ಸೇರಿದ್ದಾರೆ. ಎಲ್ಲರೂ ಸಹಕಾರ ಇದಕ್ಕೆ ಇದೆ, ಯಾರು ಒಬ್ರು ಅಂತ ಅಲ್ಲ, ಎಲ್ಲ ಸಹಕಾರ ಸೇರಿ ನಾವು ಒಂದು ರಾಮನ ಒಂದು ಇವಾಗ ವರ್ಷಾಚರಣೆಯನ್ನು ವಿಜೃಂಭಣೆಯನ್ನು ಮಾಡ್ಬೇಕಂತ ಹೇಳಿದ್ರು, ಮಾಡಿದ್ವಿ. ಅದಕ್ಕೆ ನಿಮ್ಮೆಲ್ಲ ಸಹಕಾರವನ್ನು ನಮ್ಗೆ ಮುಖ್ಯ ಇತ್ತು. ಅದು ದೇವರು ಈಡೇರಿಸಿ ಕೊಟ್ಟಿದ್ದಾನೆ.
ನನ್ನ ಹೆಸರು ಸೌಮ್ಯ, Srinagara ವಾರ್ಡಿನ ನಿವಾಸಿ. ಇಲ್ಲಿ ಶ್ರೀನಿವಾಸ್ ದರ್ಶಿನಿ ಹೋಟೆಲ್ ಮುಂಭಾಗದಲ್ಲಿ ಇವತ್ತು ramotsava ಮಾಡಿದೀವಿ. ಹೋದ್ ವರ್ಷನೂ ramotsava ರಾಮನ್ ಜನವರಿ 22ರಂದು ಅಯೋಧ್ಯೆಯಲ್ಲಿ ಏನು ರಾಮ ಮಂದಿರ ಉದ್ಘಾಟನೆ ಆಯ್ತಲ್ಲ, ಬಾಲರಾಮನ ಒಂದು ಪ್ರಾಣ ಪ್ರತಿಷ್ಠಾಪನೆ ಆಗಿತ್ತು. ಅವತ್ತಿನ ದಿನನೂ ಈ ರಮೇಶ್ ಸರ್ ಅವರ ಸಹಕಾರದಿಂದ ಇಲ್ಲಿ ಒಂದು ಸುತ್ತ ನೆರೆದಿರುವ ಒಂದು ನಿವಾಸಿಗಳಾಗಿರ್ಬೋದು, ಯುವ ತಂಡ ಇದೆ, ನಮ್ಮ ನಿತಿನ್ ಇದಾರೆ, ಕಿಶೋರ್ ಇದಾರೆ, ಕೆಂಪರಾಜು ಸರ್, ಶಂಕರೇಗೌಡರು, ಯುವ ಒಂದು ಯೂತ್ ಒಂದು ವಿಂಗ್ ತುಂಬಾ ಚೆನ್ನಾಗಿದೆ ಇಲ್ಲಿ. ಎಲ್ಲರ ಒಂದು ಪ್ರೋತ್ಸಾಹದಲ್ಲಿ ಇವತ್ತು ಒಂದು ನೀವು ನೋಡ್ತಾ ಇರ್ಬೋದು, ಬಾಲರಾಮನ್ ವಿಗ್ರಹ ತುಂಬಾ ಚೆನ್ನಾಗಿದೆ ಇಲ್ಲಿ. ನೀವು ಅಯೋಧ್ಯೆಯಲ್ಲಿ ಏನ್ ರಾಮನ್ ನೋಡ್ತೀರಾ ಅದೇ ರೀತಿ ಇಲ್ಲಿ ಒಂದು ಬಾಲರಾಮನ್ ವಿಗ್ರಹ ನೋಡ್ಬೋದು. ಸೊ ನಾವು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮೆಲ್ರಿಗೂ ತುಂಬಾ ಖುಷಿಯಾಗಿದೆ. ನಾನು ರಮೇಶ್ ಸರ್ ಮತ್ತು ಅವ್ರ ತಂಡಕ್ಕೆ ಅಭಿನಂದನೆಗಳನ್ನ ತಿಳಿಸ್ತೀನಿ.
ಸರ್, ನಿಜವಾಗ್ಲೂ ಇವತ್ತಿನ ಕಲಿಯುಗದಲ್ಲಿ ಶ್ರೀರಾಮನ ನೆನ್ಕೊಂಡು ಈ ಕಾರ್ಯಕ್ರಮ ಮಾಡ್ತಾ ಇರೋದು ಬಹಳ ಅದ್ಭುತವಾಗಿದೆ. ನಿಜವಾಗ್ಲೂ ಏನಂತ ಹೇಳಿದ್ರೆ, ಆ ಆದರ್ಶವನ್ನ, sriramachandra ಮತ್ತು ಸೀತಾಮಾತೆಯ ಆದರ್ಶವನ್ನ ಇವತ್ತಿನ ಯುವ ಪೀಳಿಗೆಗೆ ದಯಮಾಡಿ ಮತ್ತೆ ಮತ್ತೆ ಎಲ್ಲಾ ಟಿವಿಗಳಲ್ಲಿ ಎಲ್ಲಾ ಮಾಧ್ಯಮಗಳಲ್ಲಿ ಬರ್ತಾನೆ ಇರಬೇಕು. ಆಗಲೇ ನಮ್ಮ ಭಾರತ ಸುವರ್ಣ ಯುಗ ಕಾಣೋದು. ಸುವರ್ಣ ಯುಗ ಕಾಣ್ಬೇಕು ಅಂದ್ರೆ ರಾಮಾಯಣದ ಎಲ್ಲ ಪ್ರತಿಯೊಂದು ವಿಚಾರಗಳನ್ನ ನಮ್ಮ ಯುವ ಜನತೆ ತಿಳ್ಕೋಬೇಕು. ಆಗಲೇ ಇದು ದೇಶ ರಾಮರಾಜ್ಯ ಆಗುತ್ತೆ, ಸುವರ್ಣರ ದೇಶ ಆಗುತ್ತೆ. ಹಾಗಾಗಿ ದಯಮಾಡಿ ನಾ ಈ ವಿಷಯವನ್ನ ಪದೇ ಪದೇ ಹೇಳಕ್ಕೆ ಇಷ್ಟಪಡ್ತೀನಿ.
ಜೈ ಶ್ರೀರಾಮ್.